Sir, R S S ಪಥಸಂಚಲನಕ್ಕೆ ವಿರೋಧ ನಡುವೆ ಕಾಂಗ್ರೆಸ್ ಯಾಕೆ ಇಷ್ಟೊಂದು ವಿರೋಧ ಮಾಡ್ತಾ ಇದೆ ಅಂತೇಳಿ ಅವ್ರು ಅದನ್ನ ತೀರಾ ಪ್ರತಿಷ್ಠೆಯಾಗಿ ತಗೊಂಡು ಮತ್ತಷ್ಟು ಮಾಡ್ತಾ ಇದ್ದಾರೆ.
ನೋಡಪ್ಪ, ಆರ್ ಅದು ಆರ್ ಎಸ್ ಎಸ್ ಬಿಜೆಪಿ ಅವ್ರು ಪ್ರತಿಷ್ಠೆ ತಗೊಂಡಿದ್ದಾರೆ, ಕಾಂಗ್ರೆಸ್ ಅವ್ರು ಪ್ರತಿಷ್ಠೆ ತಗೊಂಡಿಲ್ಲ. ಇವತ್ತು ನಮ್ಮ ಕೋಲಾರಲ್ಲಿ ಆಗುವಂತ ಅಭಿವೃದ್ಧಿ ಬಗ್ಗೆ ಏನಾದ್ರು ಕೇಳಿ ಮಾತಾಡೋಣ. ದೊಡ್ಡವ್ರ ವಿಚಾರ ಯಾಕೆ ನಮ್ಗೆ? ಅವ್ರು ದೊಡ್ಡವ್ರು ಏನಾದ್ರು ಮಾಡ್ಕೊಳ್ಳಿ. ನೀವು ಅಭಿವೃದ್ಧಿ ಬಗ್ಗೆ ಏನಾದ್ರು ಇದ್ರೆ ಹೇಳ್ರಿ, ಅಭಿವೃದ್ಧಿ ಬಗ್ಗೆ ಯಾವ್ದಾದ್ರು ತೋರಿಸ್ರಿ. ನಮ್ಮನ್ನು ಕರ್ಕೊಂಡಾಗ ಎಲ್ಲಾದ್ರೂ ಒಂದು ಅಂಗನವಾಡಿನೋ, ಒಂದು ಸ್ಕೂಲ್, ಒಂದು ಹಾಸ್ಟೆಲ್ ಬಿಲ್ಡಿಂಗು ಯಾವ್ದಾರ ಸರಿ ಇಲ್ಲ ಅಂತ ನಮ್ಮನ್ನು ಕರ್ಕೊಂಡು ಹೋಗ್ರಿ, ನಮ್ಗೆ ತೋರಿಸ್ರಿ. ಕೆಲಸ ಮಾಡಿಲ್ಲ ಅಂದ್ರೆ ಮೀಡಿಯಾದಲ್ಲಿ ಹಾಕಿ ನಮ್ಮನ್ನ ಕ್ಯಾಕರ್ಸ್ ಗುಗಿರಿ ನೀವು, ನಾವು ಮಾಡ್ತೀವಿ ಕೆಲಸವನ್ನ. ದೊಡ್ಡವ್ರು ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಇನ್ನೊಂದು ನಾನು ಹೇಳ್ತೀನಿ, ನನಗೆ ಗೊತ್ತಿರುವಂತದ್ದು ಒಂದು ವಿಚಾರ ಏನಂದ್ರೆ, ಆರ್ ಎಸ್ ಎಸ್ ಬಗ್ಗೆ ಆಗ್ಲಿ, ಬಿಜೆಪಿ ಬಗ್ಗೆ ಆಗ್ಲಿ, ಕಾಂಗ್ರೆಸ್ ಬಗ್ಗೆ ಆಗ್ಲಿ, ಜೆ ಡಿ ಎಸ್ ಬಗ್ಗೆ ಆಗ್ಲಿ ಯಾರು ಮಾತಾಡಬಾರ್ದು.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಮಾತಾಡದೆ ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ರೆ ಚೆನ್ನಾಗಿದೆ. ಇವತ್ತು ನಾನೇ ನಿಮ್ಮ ಎದುರುಗಡೆ ಪತ್ರಕರ್ತರ ಮುಂದೆ ಹೇಳ್ತಾ ಇದ್ದೀನಿ, ಮೈಸೂರು ಬಿಟ್ರೆ ಸೆಕೆಂಡ್ ಹೈಯೆಸ್ಟ್ ದುಡ್ಡು ಹೈಯರ್ ಎಜುಕೇಶನ್ ಸುಧಾಕರನ್ ಅವ್ರ ಮಂತ್ರಿಗಳು, ಆಮೇಲೆ ನಮ್ಮ ಸುರೇಶ್ ಅಣ್ಣ ಅವರಲ್ಲಿ ಸೆಕೆಂಡ್ ಹೈಯೆಸ್ಟ್ ದುಡ್ಡು ಬಂದಿರೋದು ಕೋಲಾರ ತಾಲೂಕಿಗೆ, ಕೋಲಾರ ಜಿಲ್ಲೆಗಲ್ಲ. ತಾಲೂಕು ಜಿಲ್ಲೆ ಲೆಕ್ಕ ಮಕ್ಕಳು ಇನ್ನ ಬೇರೆ ಇದೆ. ಕೋಲಾರ ತಾಲೂಕಿಗೆ ನೂರು ಕೋಟಿ ಕೊಟ್ಟಿದ್ದಾರೆ. ಅದ್ರದ್ದು ಪೂಜೆ ಮಾಡ್ತಾ ಇದ್ದೀವಿ. ಎಲ್ಲೂ ಇಲ್ಲ ಈ ತರ. ಯಾಕಿಲ್ಲ? ನಮ್ಮೆಲ್ಲರ ಸಹಕಾರದಿಂದ ಇಲ್ಲೆಲ್ಲ ಏನಿದ್ದಾರೆ ಲೋಕಲ್ ಅಲ್ಲಿ ನಮ್ಮ ನಗರಸಭೆಯವರಾಗ್ಬೋದು, ನಮ್ಮ ಎಂ ಎಲ್ ಸಿ ಅವರಾಗ್ಬೋದು, ನಗರಸಭೆ ಸದಸ್ಯರು, ಅಧ್ಯಕ್ಷರು, ನಮ್ಮ ಲೀಡರ್ಸ್, ಇದು ಕೃಷ್ಣ ಬೈರೇಗೌಡರು ಇದರಲ್ಲಿ ಇದ್ದಾರೆ. ಕೃಷ್ಣ ಬೈರೇಗೌಡರು ಸಹಕಾರನೂ ಇದೆ ಇದರಲ್ಲಿ. ಸುಧಾಕರ್ ಅಣ್ಣಗೆ ಮೊದಲ ಇದೇ ಜಿಲ್ಲೆನಲ್ಲಿ ಇದ್ದವರು ಅವರು. ಆದ್ರಿಂದ ನೂರು ಕೋಟಿ ವೆಚ್ಚದಲ್ಲಿ ಬಿಲ್ಡಿಂಗ್ಸ್ ಕಟ್ತಾ ಇದೀವಿ. ನಾವು ಮಾತಾಡದೆ ಯಾರ ಬಗ್ಗೆ ಮಾತಾಡಬಾರ್ದು, ಯಾವ ಪಕ್ಷದ ಬಗ್ಗೆ ಮಾತಾಡಬಾರ್ದು, ಯಾರ ಬಗ್ಗೆ ಕಾಮೆಂಟ್ ಮಾಡಬಾರ್ದು, ಏನು ಮಾಡಕ್ ಹೋಗ್ಬಾರ್ದು. ಕೆಲಸ ಮಾಡ್ಬೇಕು, ಇಲ್ಲ ಜನಗಳ ಹತ್ರ ಉಗಿಸ್ಕೋಬೇಕು. ಜನಗಳ ಹತ್ರ ಉಗಿಸ್ಕೊಳ್ಳೋದು ನಮ್ಗೆ ಇಷ್ಟ ಇಲ್ಲ, ಕೆಲಸ ಮಾಡೋದು ನಮ್ಗೆ ಇಷ್ಟ, ನಾವು ಕೆಲಸ ಮಾಡ್ತಾ ಇದ್ದೀವಿ.
ಸರ್, ನಗರ ವ್ಯಾಪ್ತಿ ಜಾಸ್ತಿ ಆಗ್ತಾ ಇದೆ, ರೋಡ್ಗಳು ತುಂಬಾ ಇಕ್ಕಟ್ಟಾಗ್ತಾ ಇದೆ, ಜನಸಂಖ್ಯೆ ವಾಹನಗಳು ಜಾಸ್ತಿ ಆಗ ರಸ್ತೆಗಳ ಅಗಲೀಕರಣ ಆಗ್ಬೇಕು ಅನ್ನೋದು ಇದೆ ಒಂದಷ್ಟು.
ಇನ್ನೊಬ್ಬರ ಬಗ್ಗೆ ಏನೇ ಹೌದು, ಖಂಡಿತವಾಗ್ಲಿ ಹತ್ತುವರೆಗೆ ಎಂ ಪಿ ಅವರು, ನಾನು, ನಮ್ಮ ಎಂ ಎಲ್ ಸಿ ಅನಿಲ್ ಅಣ್ಣ ಅವರು, ನಾವು ಹೈವೇ ಅವ್ರನ್ನ ಮೀಟಿಂಗ್ ಕರೆದಿದ್ದೀವಿ. ಅವ್ರ ಜೊತೆನಲ್ಲಿ ಹೈವೇ ಬಗ್ಗೆ ಚರ್ಚೆ ಮಾಡೋದು ಈಗ ಹತ್ತುವರೆಗಿದೆ ಮೀಟಿಂಗ್, ಅದು ಹನ್ನೊಂದು ಗಂಟೆಗೆ. ಅದಾದ್ಮೇಲೆ ನಾವು ಪಿ ಡಬ್ಲ್ಯೂ ಡಿ ಅವರನ್ನ ನೆಕ್ಸ್ಟ್ ಮೀಟಿಂಗ್ ಕರೆದಿದ್ದೀವಿ. ಇವಾಗ ಬರುವಂತ ರೋಡ್ಗಳು ಫಂಡ್ಸ್ ಏನ್ ಬಂದ ಅದ್ರಲ್ಲಿ ಮಾಡಿದ್ರೆ ಆಲ್ಮೋಸ್ಟ್ ಸ್ವಲ್ಪ ಸರಿ ಹೋಗುವಂತ ಪರಿಸ್ಥಿತಿ ಇದೆ. ಖಂಡಿತವಾಗ್ಲೂ ಸರಿಪಡಿಸ್ತೀವಿ, ಹಂತಹಂತವಾಗಿ ಸರಿಪಡಿಸ್ತೀವಿ.
ಬೈಪಾಸ್ ನಲ್ಲಿ ಒಂದೂವರೆ ಕೋಟಿ ಶಾಂಕ್ಷನ್ ಆಗಿದೆ ಅಂತ ಹೇಳಿದಲ್ಲ ಸರ್. ಬೈಪಾಸ್ ನಲ್ಲಿ ಒಂದೂವರೆ ಕೋಟಿ ಶಾಂಕ್ಷನ್ ಆಗಿದೆ.
ಅಲ್ಲಿ ನಮ್ಮ ಇವಾಗ ಏನು ನಮ್ಮ ಮಾಲೂರಿಂದ ಎ ಪಿ ಎಂ ಸಿ ಇಂದ ಟೌನ್ ಒಳಗಡೆ ಎಂಟರ್ ಆಗ್ತೀವಿ ಬ್ರಿಡ್ಜ್ ಕೆಳಗಡೆ, ಅಲ್ಲಿ ಒಂದೂವರೆ ಕೋಟಿ ಏನಲ್ಲಿ ಅಂದ್ರೆ ನಮ್ಮ ಕೋಲಾರ ಡೆವಲಪ್ಮೆಂಟ್ ಅಥಾರಿಟಿ ಇಂದ ಅಲ್ಲಿ ಒಂದು ಸರ್ಕಲ್ ಮಾಡಿ ಚೆನ್ನಾಗಿ ಮಾಡಿ ಒಳ್ಳೆ ಅಲ್ಲಿ ಫೌಂಟನ್ ಎಲ್ಲ ಮಾಡಿ welcome board ಹಾಕಿ ಎಲ್ಲ ಇದು ಮಾಡ್ಬೇಕು ಅಂತಿದೀವಿ. ಎಲ್ಲ ಅಪ್ರೂವಲ್ ಆಗಿದೆ, ಎಲ್ಲ ಆಗಿದೆ. ಇಷ್ಟರಲ್ಲಿ ಕೆಲಸ ಮೊಲೆ ನಿಂತ ಮೇಲೆ ಕೆಲಸ ಸ್ಟಾರ್ಟ್ ಮಾಡಿ.
ರಸ್ತೆ ಸಚಿವ ಸಂಪುಟದ ಬಗ್ಗೆ ಏನ್ ಹೇಳ್ತೀರಾ ಸರ್?
Thank you sir. ರಸ್ತೆ ರಸ್ತೆ ಗುಂಡಿಗಳನ್ನ ಮುಚ್ತಾ ಇದೀವಿ, ಎಲ್ಲ ಹೇಳಿದೀವಿ. ಒಂದೊಂದ್ ಕಡೆಯಿಂದ ಒಂದೊಂದ್ ಕಡೆಯಿಂದ ಮುಚ್ಕೊಂಡ್ ಬರ್ತಾ ಇದೆ, ಹಂತ ಹಂತವಾಗಿ ಮುಚ್ತೀವಿ. ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಕೋಲಾರಲ್ಲಿ ಹೆಡ್ ಕ್ವಾರ್ಟರ್ ಅಲ್ಲಿ ಇವತ್ತು ನೂರು ಕೋಟಿ ವೆಚ್ಚದಲ್ಲಿ ಎಲ್ಲ ಸರ್ಕಾರಿ ಕಾಲೇಜುಗಳು, ನಮ್ಮ ಲಾ ಕಾಲೇಜ್ ಆಗ್ಬೋದು, ಆಮೇಲೆ ಜೂನಿಯರ್ ಕಾಲೇಜು, ಆಮೇಲೆ ವುಮೆನ್ಸ್ ಕಾಲೇಜು, ಆಮೇಲೆ ಬಾಯ್ಸ್ ಕಾಲೇಜು, ಆಮೇಲೆ ನಮ್ಮ ಪಿ ಜಿ ಸೆಂಟ್ರು, ಯೂನಿವರ್ಸಿಟಿಯಲ್ಲಿ, ಆಮೇಲೆ ಅದ್ಬಿಟ್ಟು ಅಬ್ದುಲ್ ಕಲಾಂ ವಸತಿ ಶಾಲೆ ಆಗ್ಬೋದು. ಇದಕ್ಕೆಲ್ಲ ಟೋಟಲ್ ಆಗಿ ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಕಾರ್ಯಕ್ರಮ ಇದೆ. ದಯವಿಟ್ಟು ತಾವೆಲ್ಲರೂ ಬರಬೇಕು ಅಂತ ನಾನು ಕೋರ್ಕೊಳ್ತೀನಿ. ಸುಧಾಕರ್ ಅಣ್ಣ ಅವರು, ಹೈಯರ್ ಎಜುಕೇಶನ್ ಮಿನಿಸ್ಟರ್ ಸುಧಾಕರ್ ಅಣ್ಣ ಅವ್ರು ಬರ್ತಾ ಇದ್ದಾರೆ. ಬೈರತಿ ಸುರೇಶ್ ಅಣ್ಣ ಅವ್ರು ಬರ್ತಾ ಇದ್ದಾರೆ. ಬೈರತಿ ಸುರೇಶ್ ಅಣ್ಣ ಅವರು ಸುಧಾಕರ್ ಅಣ್ಣವರ ಒಂದು ನಾಯಕತ್ವದಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ಇಷ್ಟೊಂದು ದುಡ್ಡು ನಮ್ಮ ಕೋಲಾರ ತಾಲೂಕಿಗೆ ಬಂದಿದೆ. ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಮೈಸೂರು ಬಿಟ್ರೆ ಸೆಕೆಂಡ್ ಹೈಯೆಸ್ಟ್ ದುಡ್ಡು ಕೋಲಾರ್ಗೆ ಬಂದಿರೋದು. ಬೇಕಾದ್ರೆ ನೀವು ತಿಳ್ಕೊಬಹುದು ಪತ್ರಕರ್ತರು, ಮೈಸೂರು ಬಿಟ್ರೆ ಸೆಕೆಂಡ್ ಹೈಯೆಸ್ಟ್ ಕೋಲಾರ್ಗೆ ಬಂದಿರುವಂತದ್ದು. ಆದ್ರಿಂದ ಒಳ್ಳೆ ಇದಾಗಿದೆ. ಎಲ್ಲರ ಸಹಕಾರದಿಂದ ಇದೆಲ್ಲ ಮಾಡೋದಕ್ಕೆ ಅವಕಾಶ ಆಗಿದೆ. ಖಂಡಿತವಾಗ್ಲೂ ತಾವೆಲ್ಲರೂ ಇಪ್ಪತ್ತೊಂಬತ್ತನೇ ತಾರೀಕು ರಂಗಮಂದಿರದಲ್ಲಿ ಕಾರ್ಯಕ್ರಮ. ಯಾಕಂದ್ರೆ ಮಳೆ ಬರುವ ಸಂಭವ ಇದೆ ಅಂತ ಎಲ್ಲಿ ಆಚೆ ಮಾಡೋದಕ್ಕೆ ವಾತಾವರಣ ಇಲಾಖೆಯವರು ಒಪ್ಕೊಂಡಿಲ್ಲ. ಯಾಕಂದ್ರೆ ಮಂತ್ರಿಗಳು ಬರೋದ್ರಿಂದ ಎಲ್ಲರಿಗೂ ಪರ್ಮಿಷನ್ ತಗೋಬೇಕಾಗ್ತದೆ. ವಾತಾವರಣ ಇಲಾಖೆ ಒಪ್ಕೊಂಡಿಲ್ಲ. ಆದ್ರಿಂದ ರಂಗಮಂದಿರದಲ್ಲಿ ಮಾಡೋಣ ಅಂತಿದ್ದೀವಿ. ರಂಗಮಂದಿರದಲ್ಲಿ ಮಾಡ್ತೀವಿ ಕಾರ್ಯಕ್ರಮ.